ಧರ್ಮಸ್ಥಳದ ಆನೆ ಇದೀಗ ಕೊನೆ ಸೆಳೆದಿದೆ ಸ್ನೇಹಿತರೆ. ಹಾಗಾದರೆ ಏನಾಗಿತ್ತು ಇದಕ್ಕೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಪೋರ್ಟ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಮೃದು ಸ್ವಭಾವವಾದ ಈ ಆನೆ ಹೆಸರು ಲತಾ ಅಂತ. ಅದು ಈ ಹೆಣ್ಣು ಆನೆಯನ್ನು ಧರ್ಮಸ್ಥಳ ತುಂಬ ವರ್ಷಗಳಿಂದ ನೋಡ್ಕೊಳ್ತಿತ್ತು. 10 ವರ್ಷದ ಇದ್ದಾಗಲೇ ಧರ್ಮಸ್ಥಳಕ್ಕೆ ಬಂದು ಸೇರ್ಪಡೆಯಾಗಿತ್ತು. ಸರಿಯಾಗಿ ಈ ಆನೆಗೀಗ 60 ವರ್ಷ ವಯಸ್ಸು. 50 ವರ್ಷಗಳ ಕಾಲ ಧರ್ಮಸ್ಥಳ ಉತ್ಸವವನ್ನು ಶಿವರಾತ್ರಿಯಂದು ಹೊತ್ತು ತಿರುಗ್ತಿದೆ ಇದೇ ಆನೆ, ಲತಾ ಆನೆ ಅಂತಲೇ ಹೇಳ್ಬೋದು. ಹೌದು, ಮತ್ತು ವೀರೇಂದ್ರ ಹೆಗ್ಗಡೆಯವರಿಗೆ ತುಂಬಾ ಪ್ರೀತಿಯ ಆನೆ ಕೂಡ ಆಗಿತ್ತು ಧರ್ಮಾಧಿಕಾರಿಗಳಿಗೆ. ಹಾಗೆ ತುಂಬಾ ಅಚ್ಚುಮೆಚ್ಚಿನ ಆನೆಯಾಗಿದೆ. ಯಾವತ್ತೂ ಕೂಡ ಒಂದು ದಿನನೂ ಕೂಡ ಯಾರ ಮೇಲೂ ಸಹ ಕೋಪನೂ ಕೂಡ ಮಾಡಿಕೊಂಡಿಲ್ಲ. ತುಂಬಾ ಮೃದು ಸ್ವಭಾವವಾದ ಈ ಲತಾ ಇದೀಗ ತೀವ್ರವಾದ ಹೃದಯಾಘಾತವಾಗಿ ನಿನ್ನೆ ರಾತ್ರಿ ಕೊನೆ ಸೆಳೆದಿದ್ದಾರೆ. ಇನ್ನು ವಿಶೇಷ ಏನಪ್ಪ ಅಂತಂದರೆ, ಶಿವರಾತ್ರಿ ಅಂದರೆ ಶಿವನಲ್ಲಿ ಐಕ್ಯ ಆಗಿರುವ ಈ ಲತಾ ನಿಜಕ್ಕೂ ಕೂಡ ಸ್ವರ್ಗಕ್ಕೆ ಹೋಗಿರ್ತಾರೆ. ಅಷ್ಟೇ ಅಲ್ಲ, ಶಿವನ ಭಕ್ತಿಯಾಗಿದ್ದಂಥ ಲತಾ ಕೊನೆಗೂ ಕೂಡ ಶಿವರಾತ್ರಿ ಹಬ್ಬದ ದಿನದಂದೇ ಶಿವನ ಜಾಗ ಇರೋ ಜಾಗಕ್ಕೆ ಹೋಗಿರೋದು ಎಲ್ಲ ಭಕ್ತಾದಿಗಳಿಗೂ ಕೂಡ ಆಶ್ಚರ್ಯ ತಂದಿದೆ. ಇನ್ನೊಂದು ಕಡೆ ಕಣ್ಣೀರು ಕೂಡ ತರಿಸಿದೆ ಈ ಲತಾ.